ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ, ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ. ಕೋಲಾರ ತಾಲೂಕಿನ ಸೀತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಠಪುರ ಗ್ರಾಮದಲ್ಲಿ ಗಂಗಮ್ಮನಗುಡಿ ದೇವಾಲಯದಲ್ಲಿ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಇದರಿಂದ ಸಂಜೆ ಸಮಯದಲ್ಲಿ ಗ್ರಾಮದಲ್ಲಿ ದಿನವೂ ಗಲಾಟೆಗಳು ನಡೀತಿದ್ದಾವೆ. ಜೊತೆಗೆ ಕುಡಿತದ ಅಮಲಿಗೆ ಬಿದ್ದಿರುವ ಕೆಲವರು ಕುಡಿಯೋಕ್ ಹಣ ಇಲ್ಲದ ಸಮಯದಲ್ಲಿ ಗ್ರಾಮದಲ್ಲಿ ಸಣ್ಣ ಪುಟ್ಟ ಕಳ್ಳತನವನ್ನ ಮಾಡಿ ಕುಡಿಯುವ ಅಭ್ಯಾಸ ಹೆಚ್ಚಾಗಿದೆ ಅಂತ ಗ್ರಾಮದ ಮಹಿಳೆಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಅಂತ ಮಠಪುರ ಗ್ರಾಮದ ಶ್ರೀನಿವಾಸ್ ಮನವಿಯನ್ನ ಮಾಡಿದ್ದಾರೆ.
ನಮ್ಮೂರ್ ಗೇಟಾಗ ಗಂಗಮ್ಮ ದೇವಸ್ಥಾನದವ್ರು ಸಾರ ಮಾಡ್ತಾವ್ರೆ, ಮಕ್ಳು ಮರೆಲ್ಲ ಕಟ್ಟೋತಾವ್ರೆ. ಯಾವಾಗ ನೋಡ್ರು ನಮ್ಮ ಊರಾಗ ಗಲಾಟೆ. ಏನು ದಯವಿಟ್ಟು ಸಾರ ಅಂಗಡಿ ಎಸ್ತೀರಾ, ಇಲ್ದಿದ್ರೆ ಹೆಂಗ್ಸ್ರು ಪ್ರಾಣ ಹೋಗಿಲ್ಲ. ಆಸ್ ಮಾತ್ರ ಏನೋ ನೀವು ಹೊಟ್ಟೆಗೆ ಆಲಿಟ್ಕೊಂಡು ಮಾಡ್ರಿ ಸ್ವಾಮಿ ದಾಪು ಅಂತೇಳಿ.